ಅಂದ್ರೆ ಏನ್ ನಾವು ಸರ್ಕಾರದ ಪರವಾಗಿ ಮೈ ಮೇಲೆ ಇಟ್ಕೊಂಡು ಮಾಡೀವಿ ಅಂತೇಳಿ ತೋರ್ಸೋ ಸಲಕ್ಕೆಲ್ಲ ಸರ್ ಇದು.
ಅದೇ ಹೇಳ್ತಾರೆ ಅವರು.
ಮುಗೀತು, ಅದನ್ನು ಮುಗೀತಲ್ಲ.
ಕರ್ನಾಟಕ ರಾಜ್ಯ ಪೊಲೀಸ್ ಇದೆ
ಅಲ್ಲ, ಅವ್ರು
ನೋಡ್ರಿ, ಕೊಡ್ರಿ.
ನಾವು ಅವರು ಇವರು ಹೇಳಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ರು ಜಡ್ಜ್ ಮೇಲೆ ಕರ್ಕೊಂಡು ಬರ್ರಿ, ನಾವು ಬರ್ತೀವಿ.
ಈಗ ಹೇಳ್ತೀಸಿ ರೆಡಿ ಮಾಡಿರಿ, ಬರ್ರಿ ಅಂತ ಕರ್ಕೊಳ್ತೀನಿ, ಮತ್ತೆ ನಾಟಕ ಮಾಡಿ. ಕರ್ನಾಟಕ ರಾಜ್ಯ ಪೊಲೀಸ್ ಇದೆ
ಅಲ್ಲ, ಅವ್ರು ಹೇಳ್ಯಾರ ನೋಡ್ರಿ ಸರ, ಅಫೆನ್ಸ್ ಆದ್ಮೇಲೆ ಬರ್ತೀನಿ ಅಂದರು.
ಮಾತಾಡ್ದಂಗ ಆಡ್ತಾರೆ. ಅಲ್ಲ, ನಮ್ಮ ಮನೆಯಲ್ಲಿ ಎಮ್ಮೆ ಅಂತ, ನಮ್ಮ ಮನೆಗೆ ಅಲ್ಲಿ ಹೋಗ್ಬೇಕಾಗ್ತದ.
ಅಂದ್ರೆ ಅಫೆನ್ಸ್ ಆಗ್ಬೇಕಂತ. ಇಲ್ಲ, ಅಫೆನ್ಸ್
ಇಲ್ಲಿ ಮಾಡು ಮಾಡು ಮಾಡ್ಕೊಡು.
ಆದ್ಮೇಲೆ ಅಫೆನ್ಸ್ ಆದ್ಮೇಲೆ ತೋತಾರಂತ.
ಅಂಗಡಿ ಅಂಗಡಿ
ಏ, ಯಾಕ್ರಿ ತೋತಾರೆ?
ಮಾತಾಡೋದು. ಗೌರವ ಗೌರವ ತರದಲ್ಲ ಇದು, ನೀವು ಮಾತಾಡೋದು ಗೌರವ ತರದಲ್ಲ, ನೀವು ಗೌರವ ತರದಲ್ಲ.
ನೀವು ಅಫೆನ್ಸ್ ಆದ್ಮೇಲೆ ಹಂಗಂತ
ಏನ್ ಏ ಮಾತಾಡ್ತೀರಿ?
ಅಫೆನ್ಸ್
ಮಾತಾಡಿದ್ರಿ, ಕ್ಯಾಮ್ರಾ ಐತಿ, ಆಯ್ತು.
ಏ ಏನ್ ತೆಗಿಸ್ ತೆಗಿಸ್ ನೋಡು, ತೆಗಿಸ್ ನೋಡು.
ನೀವೇ ಹೇಳಿರಿ ಅಫೆನ್ಸ್ ಆದ್ಮೇಲೆ ಸರ, ನೀವೇನ್ ಹೇಳಿರಿ?
ಮಾತಾಡಿ. ಏನ್
ಅಫೆನ್ಸ್ ಆದ್ಮೇಲೆ
ಮಾತಾಡಿ?
ಮಾಡ್ಲಿ ಮಾಡ್ಲಿ ಮಾಡ್ಲಿ, ಪ್ರೂವ್ ಮಾಡ್ಲಿ, ಪ್ರೂವ್ ಮಾಡ್ಲಿ, ಅದನ್ನು ಪ್ರೂವ್ ಮಾಡ್ಲಿ ಸರ್, ಪ್ರೂವ್ ಮಾಡ್ಲಿ, ಪ್ರೂವ್ ಮಾಡ್ಲಿ ಅದನ್ನು.
ಏನ್ ನಾನು ಎನ್ ಸಿ ಐತಿ, ಎಫ್ ಆರ್ ಮಾಡಕ್ ಬರಂಗಿಲ್ಲ ಸರ್. ಅವಾಗಿನ ಹೇಳ್ತೀನಿ ನಾನು ನಿಮ್ಗೆ.
ಅದನ್ನು ತೆಗಿ ಕ್ಯಾಮ್ರಾ, ಅದನ್ನು ಕ್ಯಾಮ್ರಾದಾಗ ತೆಗೀರಿ ಸರ.
ಮಾಡಿ ಸರ್, ಮಾಡ್ತೀರಿ ಮಾಡಿ.
ನೀವೇ ಕ್ಯಾಮ್ರಾ ತೆಗೀರಿ, ನೀವೇ ಮಾಡ್ತೀರಂದಿರಿ.
ನಾವು ಬರ್ಕೊಡ್ತೀವಿ, ನೀವು ಕೊಡ್ರಿ.
ಏ ಒಂದ್ ನಿಮಿಷ ಸರ,
ಏ ಕೊಟ್ಟ ಸರ್, ಕಂಪ್ಲೇಂಟ್.
ನಾ ಎನ್ ಸಿ ಐತಿ, ನೀವು ನಾ
ಸರ, ಜಡ್ಜ್ ಮೇಲೆ
ನೀವು ಏನ್ ರೆಸ್ಕ್ಯೂ ಮಾಡ್ತೀರಿ
ಬರ್ಕೊಡ್ತೀವಿ.
ಕರ್ಕೊಂಡು ಹೋಗ್ತೀರ ನೀವೇ
ಮಾಡಿ. ಆಯ್ತು,
ಎಫ್ ಆರ್ ಮಾಡಂಗಿಲ್ಲ, ನಾ ನಿಮ್ಗೆ ಬರ್ದು ಕೊಡ್ತೀನಿ.
ಹೇಳಿರಿ, ನೀವೇ ಜಡ್ಜ್ ಮೇಲೆ ಕರ್ಕೊಂಡು ಹೋಗ್ತೀನಿ ಅಂತೀರಿ,
ನೀವು ಅದೇ
ತೆಗೀರಿ, ಅದು ತೆಗೀರಿ. ನೀವು ಜಜ್ಮೆಂಟ್ ಕರ್ಕೊಂಡು ಹೋಗ್ತೀನಿ ಅಂದ್ರೆ ತೆಗೀರಿ, ಸಿ ಸಿ ಟಿವಿ ತೆಗೀರಿ, ತೆಗೀರಿ,
ಜಡ್ಜ್ ಮೇಲೆ ಕರ್ಕೊಂಡು ಹೋಗ್ತೀರ ನೀವೇ ಅಂದಿರಿ. ಸಿ ಸಿ ಟಿ ವಿ ತೆಗೀರಿ.
ಕೇಳ್ರಿ, ನಾ ಈಗಲಾಗತ್ತೀನಿ, ನಾ ಈಗಲಾಗತ್ತೀನಿ.
ನೀವು ತೆಗೀರಿ, ನೀವು ತೆಗೀರಿ. ಏನಂತ ಅದೇ ಕೋರ್ಟ್ ಪರಿಸ್ಥಿತಿ ಜಜ್ಮೆಂಟ್ ಕರ್ಕೊಂಡು ನಡೀರಿ, ನಾವು ಬರ್ತೀವಿ ಅಂತ ಹೇಳ್ತೀವಿ.
ಕೋರ್ಟ್ ಪರಿಸ್ಥಿತಿ ತಗೊಂಡು ಮಾಡ್ಬೇಕು. ಹಂಗೆ ಹೇಳಂಗಿಲ್ಲ, ನೀವು ಹಂಗೆ ಹೇಳಂಗಿಲ್ಲ.
ಯಾಕಿಲ್ಲ?
ನೀವು ಹೋಗ್ತೀನಿ ಅಂತ ಆಗಂಗಿಲ್ಲ.
ಸರ್, ನೀವು ಎಲ್ಲೋರಿ ಸರ್, ಡೈಲಿ ಹತ್ತುವರೆಗೆ ಹೋಗ್ತೀರಿ, ಹನ್ನೊಂದುವರೆ ಹೋಗ್ತೀರಿ, ಒಂದುವರೆ ಹೋಗ್ತೀರಿ, ಹೋಗಿ
ನಾನು ಬರ್ಕೊಡ್ತೀನಿಲ್ಲ.
ಲೆಟರ್ ತಗೊಂಡ್ ಬರ್ತೀನಿ.
ನಾ ಹೇಳಕತ್ತೀನಿ, ನಾ ಕೋರ್ಟ್ ಪರಿಚಯ ಮಾಡ್ತೀನಿ, ಮುಗೀತು.
ಅವಾಗ ಯಾಕೆ ಹೇಳಿದ್ರಿ ಕರ್ಕೊಂಡು ಹೋಗ್ತೀನಿ ಅಂತ?
ಏನಂದ್ರಿ?
ಅವಾಗ ಯಾಕೆ ಹೇಳಿದ್ರಿ?
ಬರಕ್ ತಯಾರಿದೀವಿ ಅಂತಂದ್ವಿ.
ಅವಾಗ ಯಾಕೆ ಹೇಳಿದ್ರಿ ಕರ್ಕೊಂಡು ಹೋಗ್ತೀನಿ ಅಂತ?
ನಾನು ಏನಂದ್ರೆ ಕೋರ್ಟಿಗೆ ನೀವು ಹೋಗ್ಬೇಕಂತ ಹೇಳಿ, ನಾನು ನಿಮ್ಗೆ ತಲೆಯಾಗಿರ್ಲಿ.
ಏ ಇಲ್ಲ,
ನೀವೇ ಹೋಗ್ಬೇಕಂತ ಹೇಳಿ ನಾನು ನೀವೇ ಹೋಗ್ಬೇಕಂತ ಹೇಳಿ ನಾನು.
ಕರ್ಕೊಂಡು ಹೋಗ್ತೀನಿ ಅಂತೀರಿ, ಕರ್ಕೊಂಡು ಹೋಗ್ತೀನಿ ಅಂತೀರಿ, ಕರ್ಕೊಂಡು ಹೋಗ್ತೀನಿ ಅಂತೀರಿ ನೀವು.
ನೀವು ಏನು ಕೊಡ್ತೀರಿ ಕೂಡ ಬರೆದು ಕೊಡ್ತೀನಿ, ಬಿಟ್ಟಾಗ ಹೋಗ್ಬಿಡು ಅಷ್ಟೇ.
ಜನತಾ ಪಾರ್ಟಿ ನಗರ ಅಧ್ಯಕ್ಷರ ಮ್ಯಾಗ ಮರ್ಡರ್ ಸುಪಾರಿ ಕೊಟ್ಟರಂತ ಇನ್ನ ವೇಷಣೆ ಅಲ್ಲ. ಮತ್ ನಮ್ ಖಲಾಸ್ ಆಗನ ಮಾಡ್ತೀರಿ, ನಮ್ ಇಬ್ರು ಮರ್ಡರ್ ಆಗನ ಅವಾಗ ಸಸ್ಪೆನ್ಷನ್ ಮಾಡ್ತೀರಿ.
ಇಲ್ಲ ಇಲ್ಲ ಸರ, ಸರ, ನಿಮ್ ಇನ್ಸ್ಪೆಕ್ಟರ್ ನಿಮ್ಮ ಎದುರು ಹೇಳಿದಾರ ಏನಂತ? ಅಫೆನ್ಸ್ ಆದ್ಮೇಲೆ ನಾವು ಬರ್ತೀವಿ ಅಂದ್ರೆ ಇವ್ರು ಮರ್ಡರ್ ಆಗ್ಬೇಕಾ? ಯಾವ್ದು ನೀವು ತೆಗೆದು ತೋರಿಸ್ತೀನಿ ನಾನು. ನಿಮ್ ಸಿ ಸಿ ಟಿವಿದಾಗ ನಮ್ಮೆಲ್ಲ ಮೊಬೈಲ್ಗಳಲ್ಲಿ ಬಂದಿದೆ.
ಮೋದಿ ಆನದ.
ಹಾ, ಕೇಳಿರಿಲ್ರಿ, ಅಫೆನ್ಸ್ ಆದ್ಮೇಲೆ ಅವ್ರು ಬರ್ತಾರಂತ.
ಅವಾಗ ಕೇಳಿದ್ರು ನೋಡಿ.
ಅಂದ್ರೆ ಇಂಟೆನ್ಷನ್ ಏನ್ ನಿಮ್ಮದು ಹೇಳಿ ನೀವು. ನಿಮ್ಮ ಎದುರಾಗಿ ಸಾಕ್ಷಿ ಇವರೇ ಬರ್ಕೋರಪ್ಪ, ಇವರೇ ಸಾಕ್ಷಿ ಸಾಹೇಬ್ರೆ, ಎ ಸಿ ಪಿ ಸಾಹೇಬ್ರು.
ನಾವು ಅಂದೀವಿ, ನಾವು ಸಂವಿಧಾನ ಸಂವಿಧಾನ ಗೌರವಿಸೋ ನೀವು ಸಿಕ್ಕಿರ ಅಂತಂದೀವಿ.
ಹಾ, ನಾವು ಅಫೆನ್ಸ್ ಆದ್ಮೇಲೆ ಬರೋದು, ಈಗ ನಾವು ಬರಂಗಿಲ್ಲ ಅಂತ ಹೇಳ್ತಾರ.
ಯಾರ ಇನ್ಸ್ಟ್ರಕ್ಷನ್ಸ್ ಅಲ್ಲೇ ಕಾಯ್ಲತ್ತೀರೋ, ಯಾರು ಇನ್ಸ್ಟ್ರಕ್ಷನ್ ಕೊಡ್ತಾ ಇದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದು ಶಾಸಕರು ಬಂದು, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಬಂದು ಈ ತರ ನೀವು ನಡ್ಕೊಂಡು ಮಾಡ್ತೀರಿ. ಸಿ ಟಿ ರವಿ ಅವ್ರು ಏನೋ ಅಂದಾರ ಅಂತಂತ ಹೇಳಿ ಪೂರಾ ಬೆಳಗಾನ ತಿರುಗಾಡಿಸಿ ಮಾಡಿ ಇಟ್ಟೆಲ್ಲ ಮಾಡಿ ಇಲ್ಲಿ ನಮ್ ಸುಪಾರಿ ಕೊಟ್ಟಾರ, ಅದ್ರದ್ದೇನೂ ಇಲ್ಲ ಅಂತಂದ್ರೆ.
ಏ ಹಸಿರು ಹಸಿರಿ ಅಶೋಕ್ ಅವ್ರು ಬಂದಾರ ನೋಡ್ರಿ, ಡಿ ಜಿ ಅವ್ರಿಗೆ ಮಾತಾಡಕ್ಕೆ.
ಹಾ ಮಾಡ್ತೇನೆ
ಈಗ ವಕೀಲರೇ,
ಹಾ ಇನ್ನೊಂದು half an hour.
Hello
ಈಗ ನಿಮ್ಮ ಕಂಪ್ಲೇಂಟ್ ದೂರನ್ನ ಸ್ವೀಕರಿಸಿ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳಲಾಗುವುದು ಅಂತ ಒಂದು ನಮ್ದು ಸೆವೆಂಟಿ ಸಿಕ್ಸ್ ಇದು ಕೊಡ್ತೀವಿ, ಅದನ್ನು ಅದನ್ನು ಕೊಡ್ತೀವಿ. ಬೆಳಗ್ಗೆ ನಾವು
ಬೆಳಿಗ್ಗೆ
ಮಾತಾಡ್ಕೊಂಡು ಮತ್ತೆ ಫರ್ದರ್ ನಾಳೆ ಈಗ ನೈಟ್ ಸುಮ್ಮನೆ ಇದಾಗ್ತದೆ.
ಬೆಳಿಗ್ಗೆ ಸರ್.
ಏನಾತ ಸರ್, ನೈಟ್ ಜಡ್ಜ್ ಮನೆಗೆ ಹೋಗ್ಬಾರ್ದು ಅಂತ ಏನಾರ ಆದೇನ್ ತಮ್ಗ?
ಸರ್, ಹೆಂಗಾದ್ರೆ ಈಗ ಸರ್, ಈಗ ಸಾಮಾನ್ಯ ಜನರಿದ್ರು
ಸರ್ ಹೇಳ್ರಿ
ಒಂದಕ್ಕ ಎರಡಕ್ಕ ಕರ್ಕೊಂಡು ಹೋಗ್ಯಾರ
ಸರ್, ಇವಾಗ
ಸರ್, ಜಡ್ಜ್ ಮನೆಗೆ ಹೋಗ್ಬಾರ್ದು ಅಂತ ಏನಾರ ಅದೇನು?
ಸರ್, ಒಂದಕ್ಕ ಎರಡಕ್ಕ
ಸರಿ, ನಿಮ್ದೇ ನಿಮ್ದೇ ತೆಗೆದು ನೋಡಿ ಸರ್, ದೂರ ಎಷ್ಟು ಮಂದಿ ಒಯ್ದು ಮಾಡಿರಿ
ನೀವು ನೀವೇ ಸಾಕ್ಷಿಗಳು. ಏ ಒಂದ್ ನಿಮಿಷ ಇರ್ರಿ, ನೀವೇ ಸಾಕ್ಷಿಗಳು. ನಿಮ್ ಇನ್ಸ್ಪೆಕ್ಟರ್ ನಿಮ್ಮ ಎದುರು ಹೇಳ್ತಾರ ಅಫೆನ್ಸ್ ಆದ್ಮೇಲೆ ನಾವು ಬರ್ತೀವಿ ಅಂತಾರ. ಅಂದ್ರೆ ಏನ್ ಅರ್ಥ? ಇವ್ರು ಮರ್ಡರ್ ಆದ್ಮೇಲೆ ಬರೋರ ನೀವು?
ಆ ಥರ ಅಲ್ಲ ಸರ್.
ಈಗ ಹೇಳ್ಯಾರ, ನೀವು ತೆಗೀರಿ ಸಿ ಸಿ ಟಿವಿ ತೆಗೀರಿ, ಎಲ್ಲ ಮೊಬೈಲ್ ನಲ್ಲಿ ಅದಾವ. ಅಫೆನ್ಸ್ ಆದ್ಮೇಲೆ ಬರ್ತೀನಿ ಅಂದ್ರೆ ನೀವು ಸಾಕ್ಷಿ ಹೇಳ್ಬೇಕು ಬಂದ್ ಜಡ್ಜ್ ಬರ್ರಿ ಬರ್ರಿ.
ಸರ್, ಇದು rarest of the rare case ಹೌದಿಲ್ಲ ಸರ್?
ಅದನ್ನು ಒಂದು ಹಾ
ಈಗ ಎಮ್ ಎಲ್ ಅವರು ಸರ್ ಎಲ್ಲ ಬಂದರೆ ರೇರೆಸ್ಟ್ ಆಫ್ the rare ಕೇಸ್ಗಳು. ಇಂಥ ಟೈಮ್ನಾಗ ಮಿಡ್ ನೈಟ್ ಆದರೂ ಕೂಡ ಸಾಹೇಬ್ರ ಹತ್ರ ಒಯ್ದು ಪರ್ಮಿಷನ್ ತೊಗೊಂಡು ಅರೆಸ್ಟ್ ಮಾಡ್ಬೇಕು, ಹೌದಿಲ್ಲ ಸರ್? ಈಗ ಸಾಮಾನ್ಯ ಜನರು ಬಂದ್ರೆ ಒಂದು ಮಾತು ಸರ್.
ಸರಿ. ನಾವು ಸರಿ ನಾವು ಸರಿ ನಾವು ಸಂವಿಧಾನ ಪ್ರಕಾರ ಸರ್, ಸಂವಿಧಾನ ಪ್ರಕಾರ ಎಫ್ I R ಕೇಳ್ತಾ ಇದ್ದೇವೆ, ನಮ್ಮ ಹಕ್ಕು ಹೇಳ್ತಾ ಇದ್ದೇವೆ ನಾವು.
ಈಗ ವಕೀಲರೇ, seventy six seventy six A ಕೊಡ್ತೇವೆ.
ಅದು ಕೊಡ್ರಿ ಸರ್.
ಹಾಂ,
ಈಗ ನೋಡಿ ಸರ್, ಈಗ respected M L A sir ಬಂದ್ಮೇಲೆ ಈ ಸೆನ್ಸಿಟಿವ್ ಮ್ಯಾಟರ್ ಸರ್ ಇದು. ಇಂಥ ಟೈಮ್ನಾಗ ನೀವು ಎನಿ ಕಂಡೀಷನ್ ಸರ್ ಪರ್ಮಿಷನ್ ತಗೋಲೇಬೇಕು ಸರ್. ಸಾಮಾನ್ಯ ಜನರಿದ್ದು ಒಂದು ಮಾತು ಸರ್, ನೀವು ನಾಳೆ ಅಥವಾ ನಾಡಿದ್ದು ಎಫ್ ಆರ್ ಎಸ್ ಮಾಡ್ಬೋದು. ಈಗ ಖುದ್ದೆ ಅವರೇ ಬಂದಿದ್ದಾರೆ ಸರ್.
ಬರ್ಕೊಡ್ರಿ ನೀವು, ಏನಾರ ಆದ್ರೆ ನಾವೇ ಹೊಣೆಗಾರ ಅಂತ ಹೇಳಿ ಬರ್ಕೊಡ್ರಿ, ಹೋಗ್ಬಿಡ್ತೀವಿ ನಾವು.
ಅದಕ್ಕೆ ಸೆನ್ಸಿಟಿವ್ ಮ್ಯಾಟರ್ ಇದ್ದ ಕಾರಣ ತಾವು ಯಾರ ನಿಯರೆಸ್ಟ್ ಮ್ಯಾಜಿಸ್ಟ್ರೇಟ್ ಕರ್ಕೊಂಡು ಪರ್ಮಿಷನ್ ಕೊಟ್ಬಿಡ್ರಿ ಸರ್.
ಒಂದ್ ಶಾಸಕರಿಗೆ ಒಂದ್ ನಗರ ಅಧ್ಯಕ್ಷರಿಗೆ ರಸೀದು ಇಲ್ಲಪ್ಪ ಅಂದ್ರೆ ಆಮ್ ಪಬ್ಲಿಕ್ ಏನ್ ಮಾಡ್ತಾರೆ ಇಲ್ಲಿ?
ಏನ್ ಮಾಡ
ಅಲ್ರಿ, ಇದೇ ಮಾತು ಎರಡು ಗಂಟೆ ಹಿಂದೆ ನಾವು ಇಲ್ಲಿ ಬಂದಾಗ ಹೇಳ್ಬೇಕಿತ್ತು.
ಮತ್ರಿ ಹೇಳ್ಬೇಕಿತ್ತು, ಆಗಲ್ ಸರ್ ಅಂತ
ಅವರೇ ಹೇಳ್ಯಾರ,
ವೇಟ್ ವೇಟ್ ತಗೋತಿರು.
ಹೇಳಿದ್ರೆ ಆಯ್ತು, ವೇಟ್ ಮಾಡ್ರಿ ನಾವು ಕಳಿಸ್ತೀವಿ ಅಂತ
ಇಲ್ಲ ಅವರೇ ಹೇಳ್ಯಾರ
ಸೆನ್ಸಿಟಿವ್ ಮ್ಯಾಟರ್ ಇದೆ ಸರ್, ಹೌದಲ್ಲ ಸರ್?
ಹೇಳಿದ್ರು.
ಸರ್, ನಾವು ಬಂದ್ರಪ್ನ ಏನ್ ಹೇಳ್ಯಾರ, ನಾವು ಜಡ್ಜ್ ಬಲ್ಲಿ ಹೋಗ್ಬೇಕಾಗ್ತದ್ರಿ ನಿಮ್ ಅಂದ್ರೆ ಜಡ್ಜ್ ಬಲ್ಲಿ ಕರ್ಕೊಂಡೋರ್ ನಾವು ಬರ್ತೀವಿ ಅಂದೀವಿ ನಾವು. ನಮ್ ತಪ್ಪೇನದ ಇದ್ರೊಳಗ?
ಸರಿ, ಅವ್ರೇನ್ ಹೇಳಿದ್ರು, ನಾವು ಎಫ್ I R ಮಾಡ್ಲಿಕ್ಕೆ ಬರಲ್ಲ, ಇದು ಜಡ್ಜ್ ಅವ್ರು ಮಾಡ್ಬೇಕು, ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ವಿ ನಾವು.
ಬಂದ್ರು
Simple as that sir. ಈ ಜಡ್ಜ್ ಅವ್ರು ಹೇಳಕ್ ನೀವು ಬೇಡಪ್ಪ, ನೀವು ಮರ್ಡರ್ ಆದ್ಮೇಲೆ ನೋಡಮ್ಮ, ನಿಮ್ದು ಈಗ ಏನು ಬೇಡ ಅಂತ let that decision be.
ನಾವು ಹೇಳಕ್ಕಾಗಲ್ಲ, ಅವರು ಹೇಳಕ್ಕಾಗಲ್ಲ.
ಮತ್ತೆ ಮತ್ತೆ ನೀವು ವೈರ್ ಯಾಕಾಗಿಲ್ಲ ಸರ್ ನಮ್ಗೆ?
ಎರಡು ಗಂಟೆ ಎರಡು ಗಂಟೆ ಅದೇ ಟೈಮ್ ಪಾಸ್ ಮಾಡ್ತಾ ಇದ್ದೀವಿ.
ಸರ ಹೇಳಿದ್ನಲ್ಲ.
ಎರಡು ಗಂಟೆ ಹಿಡಿದೈತೆ ನೋಡ್ತಾ ಇದ್ವಿ, ಅದೇ ಮಾಡ್ತಾ ಇದ್ದೀವಿ.
ಈಗ ನೀ ಅದು ಬಿಡ್ತೇಪ್ಪ ಬಸಣ್ಣ, ಬಸಣ್ಣ, ನೀ ಇವ್ ಸಾಹೇಬ್ರ ಎದುರು ಹೇಳಿದ್ರು
ಸರ್, ಅವು ಹುಡುಗರು ಹೊಂಟ್ರ ಗಾದಿದವ್ರಿಗೆ ಹೇಳ್ರಿ, ಗಾದಿದವ್ರಿಗೆ ಹೇಳಿ ನೋಡ್ರಿ.
ಹಾ
ಅಫೆನ್ಸ್ ಆದ್ಮೇಲೆ ನಾ ಬರ್ತೀನಿ ಅಂತ. ಏನ್ ಹೇಳಿದ್ರಿ?
ಹೌದು,
ಅಫೆನ್ಸ್ ಯಾವದು?
ಮರ್ಡರ್ ಮರ್ಡರ್ ಆದ್ಮೇಲೆ
ಹಾ,
ಸರ್ ಸ್ವಲ್ಪ ನೀವೇ ಡೈರೆಕ್ಷನ್
ಬರ್ತಾರೆ
ಇವ್ರಿಗೆ ಇವ್ರಿಗೆ
ಸರ್.
ಪಿ ಪಿ ಅವ್ರಿಗೆ ಮಾತಾಡ್ತಾರೆ.
ಎದ್ರ ಈ ಕಡೆ ಬಂತ, ಇವ್ರಿಗೆ ಈ ಕಡೆ ಬಾ ಅಂತ ಹೇಳ್ರಿ.
ಪಾಪ ಇವ್ರ ಕೈ ಕಟ್ಟಿ ಹಾಕ್ಯದಲ್ಲ, ಏನ್ ಮಾಡ್ಬೇಕು?
ಈ ಕಡೆ ಈ ಕಡೆ ಈ ಕಡೆ ನಿಂದ್ರ ಅಂತ ಹೇಳ್ರಿ.
ಪಬ್ಲಿಕ್ ಪ್ರಾಸಿಕ್ಯೂಟರ್
sir.
ಈ ಕಡೆ ನಿಂದ್ರ
ಮಾತಾಡ್ತಾರೆ.
P P A P K sir.
Sir, ನೀವೇ ಡೈರೆಕ್ಷನ್ ಕೊಡ್ಬೇಡಿ.
ಪಿ ಕೆ
ಮುಗಿದು ಹೋಗ್ತದೆ ಸರ್, ಮತ್ತೆ ಜನರು ಸುಮ್ಮನೆ ಬರಲ್ಲ ಸರ್, ನಾವು problem ಸರ್.
A P P J P ನಮ್ಮ ಎ ಡಿ ಪಿ ಎಲ್ಲ
ಜನ ಲೇಟ್ ಆದಂಗೆ ಹೆಚ್ಚಿಗೆ ಆಗ್ತದೆ ನೋಡ್ರಿ ಜನ ಇಲ್ಲಿ.
ಸರ್, ಎ ಪಿ ಪಿ ಏನೂ ಸಂಬಂಧ ಇಲ್ಲ ಇದ್ರೊಳಗ್ರಿ.
ಬ್ರದರ್.
ನೀವು ಜಡ್ಜ್ ಮೇಲೆ ಕರ್ಕೊಂಡು ಹೋರಿ, ಎ ಪಿ ಪಿ ಅವ್ರು ವಾದ ಮಾಡ್ಲಿ ಕೊಡಬೇಡ ಅಂತ ಹೇಳಿ ಅವ್ರು ಏನ್ ಮಾಡ್ತಾರ ಮಾಡ್ಲಕ್ಕ.
ಚಂದ ಸ್ವಲ್ಪ ಸ್ವಲ್ಪ ಇಕ್ಕತ್ತ ಸ್ವಲ್ಪ ಇಕ್ಕತ್ತ ಸ್ವಲ್ಪ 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 ಇಕ್ಕತ್ತ ನಿಂದ್ರ.
ಜಡ್ಜ್ ಏನ್ ಡಿಸಿಷನ್ ತಗೋತಾರ, ನಾವು ತಲೆಬಾಗ್ತೀವಲ್ಲ ಕೋರ್ಟಿಗೆ.
ಈ ಸೈಡ್ ನಿಂದಿರಿ, ಈ ಸೈಡ್ ನಿಂದಿರಿ, ಈ ಸೈಡ್ ನಿಂದಿರಿ.
ಫೋನ್ ಹಾಕೊಡ್ರಿ. ಓಕೆ ಓಕೆ ಆಯ್ತು, ಮಾತಾಡಿ.